ಅಂದ್ರೆ ಪಾಪದ ಸಂಬಳ ಮರಣ. ಅಂದ್ರೆ ಅರ್ಥ, ಯಾವಾಗ ನಾವು ಪಾಪ ಮಾಡ್ತೀವೋ ನಮಗ್ ಅರಿವಾಗಲ್ಲ. ಪಾಪ ಮಾಡ್ತಾ ಮಾಡ್ತಾ ಮನುಷ್ಯ ಅವನ ಜೀವನ ಅವನಿಗೆ ಸಂಬಳನ ರೆಡಿ ಆಗ್ತಾ ಇರ್ತದೆ. ಪಾಪ ಮಾಡಿದ ವ್ಯಕ್ತಿ ಅವನಿಗೆ ಸಂಬಳ ಇದೆ. ಎಂತ ಸಂಬಳ ಇದೆ? ಅವನಿಗೆ ಮರಣದ ಸಂಬಳ ಇದೆ. ನೋಡಿ, ಪಾಪ ಮಾಡೋಂಥದ್ದು ಎಂತ ಪಾಪಗಳಿದಾವ್ರಿ? ಪಾಪ ಅಂದ್ರೆ ನಮ್ಮ ತಲೆಯಲ್ಲಿ ಬರೋದು ಕೊಲೆ ಮಾಡೋದು, ವ್ಯಭಿಚಾರ ಮಾಡೋದು, ಮತ್ತೆ ಸುಳ್ಳಾಡೋದು, ಮೋಸ ಮಾಡೋದು, ಇನ್ನೊಬ್ಬರನ್ನ ಸಾಯಿಸೋದು, ಇನ್ನೊಬ್ಬರ ಮನೆನ ಹಾಳು ಮಾಡೋದು. ಪಾಪ ಅಂದ್ರೆ ನಮ್ಮ ತಲೆಯಲ್ಲಿ ಇದೇ ಒಂದು ದೊಡ್ಡದು ಹೈಲೈಟು ಆಗ ಸೇರ್ಬಿಟ್ಟಿದೆ. ಮತ್ತೆ ನಾವು ಇವೆಲ್ಲ ಪಾಪ ಅಂತ ನಾವು ಕೊಲೆ ಯಾರಿಗೂ ಮಾಡಲ್ಲ. ಯಾಕೆಂದ್ರೆ ನಾವು ಅನ್ಕೊಳ್ತೀವಿ ನಾವು ಯಾರಿಗೂ ಹಾಳು ಮಾಡಿನೋರಲ್ಲ. ಆದರೆ ಈ ಪಾಪಕ್ಕೆ ಇಷ್ಟು ಲಕ್ಷಣ ಇದೆ. ಪಾಪ ಮಾಡೋ ವ್ಯಕ್ತಿ ಅವನ ಒಳಗಡೆ ಆಶೀರ್ವಾದ ಭರಿತನಾಗಿರಲ್ಲ. ಪಾಪ ಮಾಡೋ ವ್ಯಕ್ತಿಗೆ ಸಮಾಧಾನದಿಂದ ಎಲ್ಲೂ ಇರಲ್ಲ. ಪಾಪ ಎಲ್ಲೆಲ್ಲಿಂದ ಸ್ಟಾರ್ಟ್ ಆಗ್ತವೆ? ನಮ್ಮ ತಲೆಯಲ್ಲಿ ಹೊಟ್ಟೆ ಕಿಚ್ಚು, ನಾವು ಅಲ್ಲಿ ಹೇಳುವ ವ್ಯಭಿಚಾರ, ನಾವು ನೋಡುವಂಥದ್ದು ಪ್ರಕಾರ ಸುಳ್ಳು ಸಾಕ್ಷಿಗಳನ್ನು ಹೇಳೋದು, ಇನ್ನೊಬ್ಬರ ಬಗ್ಗೆ ಅಪರಾಧ ಮಾಡೋದು, ಬದಲಾಮಿ ಮಾಡೋದು, ನಮ್ಮ ತಲೆಯಲ್ಲಿ ಇವೆಲ್ಲ ಮಾಡಿದ್ರು ಪಾಪ ಅಂತೀವಿ. ಆದರೆ ಪಾಪ ಕಣ್ಣಿಂದ ಪ್ರಾರಂಭವಾಗ್ತದೆ. ಅದಕ್ಕೆ ರೂಪ ಎಷ್ಟಿದೆ ನಾನು ತಿಳ್ಸಕ್ ಇಷ್ಟಪಡ್ತೀನಿ. ಅದಕ್ಕೆ ಒಂದು ರೂಪ ಇಲ್ಲ. ಕಣ್ಣಿನಿಂದ ಪಾಪ ಎಂತದಾಗಿದೆ ಅಂದ್ರೆ ಕಣ್ಣಿನಿಂದ ಎಲ್ಲ ಆಸೆ ಪಡ್ತದೆ ಮನುಷ್ಯ. ನೋಡಿದ್ದು ಏನೇನು ತಗೊಳ್ಬೇಕು, ಮತ್ತೆ ಯಾವ ಸ್ತ್ರೀಗೆ ಯಾವ ಮನುಷ್ಯನಿಗೆ ಎಲ್ಲಿಂದಾದರೂ ಪಾಪ ಉಟ್ಕೊಳ್ತದಂದ್ರೆ ಒಂದು ಕಣ್ಣಿನ ದುರಾಸೆಗಳಿಂದ ಒಳಗಡೆ ಸೇರ್ತದೆ ಪಾಪ. ನಂತರ ಅದು ಒಳಗಡೆ ಸೇರ್ತದೆ. ಕಣ್ಣುಗಳ ಒಳಗಡೆ ಸೇರಿದಾಗ ಆ ಪಾಪ ಮತ್ತೆ ಮನುಷ್ಯನಲ್ಲಿ ಹೃದಯದಲ್ಲಿ ಆಳ್ವಿಕೆ ಮಾಡ್ತದೆ, ತಲೆಯಲ್ಲಿ ಆಳ್ವಿಕೆ ಮಾಡ್ತದೆ, ಶರೀರದಲ್ಲಿ ಇರುವಂತ ಎಲ್ಲಾ ದೇಹದಲ್ಲೂ ಆ ಪಾಪ ಕಣ್ಣಿನಿಂದ ನೋಡಿ ಒಳಗಡೆ ತಗೊಳ್ತಾನೆ. ಒಬ್ಬ ಸ್ತ್ರೀ ಆಗಲಿ ಪುರುಷನಾಗಲಿ ಮನುಷ್ಯ. ಒಂದು ನಾವೇನಂತೀವಿ, ಪಾಪ ನಾವು ಮಾಡಿಲ್ಲ, ಆದರೂ ಸಹ ಇದರಲ್ಲಿ ಪಾಪ ಮಾಡ್ತೀವಿ. ಎರಡನೇ ವಿಷಯಕ್ಕಾಗಿ ನಾವು ಅನೇಕರು ನಮ್ಮನ್ನ ಅರ್ಥವಾಗಬೇಕು, ಪಾಪದ ಸಂಬಳ ಮರಣ ಇದೆ. ನಾವ್ ಯಾವತ್ತು ಮರಣವನ್ನು ಅನುಭವಿಸ್ತಿದ್ದೀವಿ. ಮರಣ ಯಾವಾಗ ಪ್ರತಿಯೊಬ್ಬ ಮನುಷ್ಯನಿಗೆ ಮರಣ ಇದೆ. ಆದ್ರೆ ಕೆಲವು ಮರಣಗಳು ಡಿಫರೆಂಟ್ ಆಗಿ ಸಾಯ್ತಾರೆ. ಅಂದ್ರೆ ಒಬ್ಬರು ಅನೇಕರು ರೋಗ ಬಿದ್ದಿ ಕೊರಳಿ ಕೊರಳಿ ಅವ್ರು ಬಹಳ ಜನ ಹೇಳ್ತಾರೆ, ಇಲ್ಲಿ ಭೂಮಿಯಲ್ಲಿ ಇಲ್ಲೇ ಪಾಪ ಮಾಡಿದ್ರು, ಇಲ್ಲೇ ಕೊಳತು ಸತ್ತರು. ಯಾವಾಗ ಹೇಳ್ತಾರೆ ಇದು ಮಾತು ಗೊತ್ತಾ? ಪಾಪ ಮಾಡಿದ ಎಲ್ಲರಿಗೆ ಲಕ್ಷಣ ಕಾಣಿಸ್ತದೆ. ಪ್ರಿಯ ದೈವ ಜನರೇ, ನಾನು ಹೇಳುವಂಥದ್ದು ನಿಮ್ಮ ಒಳಗಡೆ ಹುಟ್ಟುವಂತ ಪಾಪಗಳು ಇವು ಗುಪ್ತವಾಗಿದೆ, ಇವು ಓಪನ್ ಇಲ್ಲ. ಓಪನ್ ಇರೋದು ನಿಮ್ ಕಣ್ಣಿಗೆ ಕಾಣಿಸೋದು ಕೊಲೆ, ವ್ಯಭಿಚಾರ, ಸುಳ್ಳು ಮಾಡೋದು, ಯಾರನ್ನ ಹಾಳು ಮಾಡೋದು, ಇದೇ ತಲೆ ಬರ್ತದೆ. ಆದ್ರೆ ಇದ್ರ ಹಿಂದೆ ಪಾಪ ಯಾವ್ದು ಅಡುಕುಂತಿದೆ ಮನುಷ್ಯನಿಗೆ ಅಂದ್ರೆ ಅದು ಶಾಪ. ನೋಡಿ, ಒಬ್ಬ ಮನುಷ್ಯನ, ಒಬ್ಬ ಸ್ತ್ರೀ ಆಗಲಿ ಪುರುಷನಾಗಲಿ, ಒಂದು ಮನೇನ, ಒಂದು ಊರನ್ನ, ಒಂದು ಸಭೆಯನ್ನ, ಒಂದು ಕುಟುಂಬಕ್ಕಾಗಿ ಅವ್ರ ಬಾಯಿಂದ ಅಭಿಷೇಕನ ಯಾವಾಗ ಬರ್ತದೋ ಅವಾಗ ಅವ್ರ ಬ್ಲೆಸ್ಸಿಂಗ್ ಇರಲ್ಲ, ಶಾಪಗ್ರಸ್ತರು. ಪ್ರಿಯ ದೇವ ಜನರೇ, ಇಲ್ಲಿ ಶಾಪ ಯಾವಾಗ ಉಂಟಾಗ್ತದೆ?
ಒಬ್ಬ ಮನುಷ್ಯ ಯಾವಾಗ ಅವನು ಬ್ಲೆಸ್ಸಿಂಗ್ ಇರಲ್ಲ, ಆಶೀರ್ವಾದ ಫುಲ್ ಇರಲ್ಲ ಅಂದ್ರೆ ಅವನ ಬಾಯಿಂದ, ಕಣ್ಣಿನಿಂದ, ಅವನ ಶರೀರದಲ್ಲ ಇವೆಲ್ಲ ಕೆಲಸಗಳು ನಡೆದಾಗ ಆ ವ್ಯಕ್ತಿ ದೇವರ ಎದುರುಗಡೆ ನಿಲ್ಲಕ್ಕಾಗಲ್ಲ. ಒಬ್ಬ ಪಾಪಿ ಮನುಷ್ಯ, ಪರ್ಫೆಕ್ಟ್ ಫುಲ್ ಮನುಷ್ಯ, ಕರೆಕ್ಟ್ ಇರುವಂತ ಮನುಷ್ಯ ದೇವರ ಎದುರುಗಡೆ ನಿದ್ದರವಾಗಿ ಗಟ್ಟಿಯಾಗಿ ನಿಲ್ಲಬಹುದು. ಆದರೆ ಒಬ್ಬ ಪಾಪ ಮಾಡುವಂತ ಮನುಷ್ಯ ದೇವರ ಎದುರುಗಡೆ ನಿಲ್ಲಕ್ಕಾಗಲ್ಲ. ಶಾಪ ನೋಡಿ, ಇಲ್ಲಿ ಶಾಪ ಯಾರ್ಯಾರನ್ನ ನೀವು ಯೂಸ್ ಮಾಡ್ತಾ ಇದ್ದೀರೋ, ಶಾಪ ಅಂದ್ರೆ ಅನೇಕ ತಾಯಂದಿರಿದ್ದೀರ, ಅನೇಕ ಬ್ರದರ್ಸ್, ಅನೇಕ ಸಿಸ್ಟರ್ಸ್, ಅನೇಕ ಜನಗಳಿಗೆ ಮಕ್ಕಳಿಗೆ ನೀವು ಬೈತಾ ಇರ್ತೀರ. ಏ ನಿನ್ನ ಹಾಗಾಗಲಿ, ನಿನ್ನ ಮನುಷ್ಯ ನೀನ್ ಹಂಗಿಲ್ಲ, ನೀನ್ ಹಿಂಗಿದ್ಯಾ, ನೀನ್ ಹಂಗೋಗ್ಲಿ, ನೀನ್ ಹಿಂಗಾಗ್ಲಿ, ಆಕ್ಸಿಡೆಂಟ್ ಆಗಲಿ, ಮರಣವಾಗಲಿ, ನೀನ್ ಇರಬಾರ್ದು, ಸಾಯ್ಬೇಕು, ನೀನ್ ಹಂಗಾಗ್ಬೇಕು, ಹಿಂಗಾಗ್ಬೇಕು. ಯಾವಾಗ ಈ ಬಾಯಿಗಳಿಂದ ಶಬ್ದವನ್ನು ನಾವು ಯಾರನ್ನ ಬೆಳೆಸ್ತೀವೋ ಅವಾಗ ಆ ಶಬ್ದ ಒಂದು ದಿನ ನೆರವೇರುತ್ತದೆ. ಯಾಕೆ ಮನುಷ್ಯ ಬ್ಲೆಸ್ಸಿಂಗ್ ಇರಲ್ಲ, ಯಾಕೆ ಮನುಷ್ಯ ದೇವರಗಡೆ ನಿಲ್ಲಕ್ಕಾಗಲ್ಲ ಅಂದ್ರೆ ಅವನ ಒಳಗಡೆ, ನಾನು ಹೇಳಿಸ್ತಾ ಇಷ್ಟಪಡ್ತಾ ಇದ್ದೀನಿ, ಒಂದು ಬಾವೆ ಒಳಗಡೆಯಿಂದ ಅದು ಸಹಿ ನೀರು ಕಹಿ ನೀರು ಇವತ್ತು ಬರಲ್ಲ. ನಿಮ್ಮ ಬಾಯಿಯಲ್ಲಿ ಸುಳ್ಳುನು ಸತ್ಯನೂ ಬರಬಾರ್ದು. ಒಂದು ಸುಳ್ಳಾದ್ರೂ ಬರಬೇಕು, ಇಲ್ಲ ಸತ್ಯ ಆದ್ರೂ ಬರಬೇಕು. ಪ್ರಿಯ ದೇವ ಜನರೇ, ಅದೇ ಪ್ರಕಾರವಾಗಿ ತನ್ನಂತಾನೆ ದೋಷಿಸಿಕೊಳ್ಳುವಂತನು, ತನ್ನಂತಾನೆ ಅಂದ್ರೇನು? ನಾನು ಪಾಪಿ ಇದ್ದೆ, ನಾನು ನತದೃಷ್ಟ ಇದ್ದೆ, ನಾನು ಮೂರ್ಖನಿದ್ದೆ, ನನ್ನ ಕೈಲಿ ಏನು ಆಗಲ್ಲ, ನಾನು ವೇಸ್ಟ್ ಇದ್ದೆ. ಯಾವಾಗ ನಿಮ್ಮನ್ನೇ ನೀವು ಅನೇಕ ಸಾರಿ ನಿಮ್ಮನ್ನೇ ನೀವು ಹೀನತೆ ಮಾಡ್ಕೊಳ್ತೀರೋ, ನಿಮ್ಮನ್ನ ನೀವು ಕಮ್ಜೋರ್ ಯಾವಾಗ ತಿಳ್ಕೊತೀರೋ, ಅವಾಗ ದೇವರು ತುಂಬಾ ದುಃಖ ಪಡ್ತಾನೆ. ಯಾವಾಗ ನಿಮ್ಮನ್ನ ನೀವು ಏನು ಇಲ್ಲೇ ಇಲ್ಲ, ನಾನು ವ್ಯರ್ಥ ಇದ್ದಿದ್ದೀನಿ, ನನ್ನಲ್ಲಿ ಏನು ಇಲ್ಲ, ನಾನು ನಷ್ಟ ಇದ್ದೀನಿ, ನಾನು ಫಾಲ್ತು ಇದ್ದಿದ್ದೀನಿ, ನನ್ನ ಕೈಲಿ ಏನು ಆಗಲ್ಲ, ಯಾವಾಗ ನಮ್ಮನ್ನು ನಾವು ಅನ್ಕೊಳ್ತಾ ಇರ್ತೀವೋ ಅವಾಗ ಇದು ಒಂದು ಪಾಪ ಇದೆ. ತನ್ನಂತಾನೆ ನಾನು ಬಹಳ ಬಲಿಹೀನನಿದ್ದಿದ್ದೀನಿ, ನನ್ನ ಕೈಯಿಂದ ಏನು ಮಾಡಕ್ಕಾಗಲ್ಲ, ನನ್ನ ಕೈಯಿಂದ ಏನು ನಡೆಸಕ್ಕಾಗಲ್ಲ, ನನಗೆ ಯಾರು ಹೆಲ್ಪ್ ಇಲ್ಲ, ನಾನು ಬಹಳ ಸೋತ್ ಹೋಗಿದ್ದೀನಿ. ಯಾವಾಗ ಮನುಷ್ಯ ತನ್ನಂತಾನೆ ನಿರಾಶೆ ಹೊಂದಿಕೊಳ್ತಾನೋ ಆ ವ್ಯಕ್ತಿ ಪಾಪ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಒಬ್ಬ ಮನುಷ್ಯನ ಒಳಗಡೆ ಹೊಟ್ಟೆ ಕಿಚ್ಚು ಇತ್ತಂದ್ರೆ ಆ ವ್ಯಕ್ತಿಗೆ ದೇವರೇ ಗೊತ್ತು ಮೇಲ್ ತರಲ್ಲ. ಹೊಟ್ಟೆ ಕಿಚ್ಚು ಇರುವಂತ ಮನೆ ಆಗಲಿ, ಕುಟುಂಬವಾಗಲಿ, ಜನ ಆಗಲಿ, ಸಭೆ ಆಗಲಿ, ಸಭೆ ಒಳಗಿರುವಂತರಾಗಲಿ, ಯಾವುದೇ ವ್ಯಕ್ತಿ ಆಗಲಿ, ಅವ್ರ ಒಳಗಡೆ ಆ ಹೊಟ್ಟೆ ಕಿಚ್ಚು ಇದ್ದಾಗ ಅವರು ದೇವರ ದೃಷ್ಟಿಗೆ ಯೋಗ್ಯರಲ್ಲ. ಯಾಕೆಂದ್ರೆ ಹೊಟ್ಟೆ ಕಿಚ್ಚು ಪಡೋದು ಸೈತಾನನಿಗೆ ಅಧಿಕಾರ ಇದೆ, ದೇವರ ಮಕ್ಕಳಿಗೆಲ್ಲ. ಒಂದು ವಿಷಯದಲ್ಲಿ ನಿಮ್ಮ ಒಳಗಡೆ ಹೊಟ್ಟೆ ಕಿಚ್ಚು ಇತ್ತು ಇನ್ನೊಬ್ಬರ ಬಗ್ಗೆ, ಅವ್ರು ಬೆಳೆಯೋದು ನೋಡಿ, ಅವ್ರ ಡೆವಲಪ್ಮೆಂಟ್ ಆಗೋದು ನೋಡಿ, ಅವ್ರು ನಡೆಯೋ ರೀತಿ ನೋಡಿ, ಅವ್ರಿಗೆ ಏನಾದ್ರು ಜಾಬ್ ಆಗಲಿ, ಅವ್ರ ಉನ್ನತ ಸ್ಥಾನದ ಬರಲಿ, ಆ ವಿಷಯಕ್ಕಾಗಿ ನೀನು ಅವರಿಗೋಸ್ಕರವಾಗಿ ಸಂತೋಷ ಪಡ್ತಾ ಇಲ್ಲ, ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಿದ್ಯಾ, ಒಳ ಒಳಗಡೆ ಶ್ರಾಪಿಸ್ತಾ ಇದ್ದೀಯಾ, ಒಳ ಒಳಗಡೆ ಅವ್ರನ್ನ ಬಗ್ಗೆ ಕೇವಲ ಮಾತಾಡ್ತಾ ಇದೀಯಾ, ಒಳ ಒಳಗಡೆ ಅವ್ರ ಬಗ್ಗೆ ಹಾಳಾಗಲಿ, ಹೆಂಗಾಗಲಿ, ಹಿಂಗಾಗಲಿ, ಎಷ್ಟೋ ನಿನ್ನ ಮನಸ್ಸಿನಿಂದ ಅವ್ರ ಬಗ್ಗೆ ನೀನು ಶಾಪ್ ಯಾವಾಗ ಹಾಕ್ತೀಯಲ್ಲ, ಆ ಹೊಟ್ಟೆ ಕಿಚ್ಚು ನಿನ್ನ ಇಡೀ ಜೀವನದಲ್ಲಿ. ಕಿಚ್ಚು ಅಂದ್ರೆ ಅರ್ಥ ಬೆಂಕಿ.
ಕಿಚ್ಚು ಅಂದ್ರೆ ಅರ್ಥ ಶರೀರದ ಒಳಗಡೆ ಸುಟ್ಟು ಬೂದಿ ಮಾಡೋದಕ್ಕೆ ಕಿಚ್ಚು ಆಗ್ತದೆ. ನಾನು ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಕಿಚ್ಚು ಇರಬಾರ್ದು. ಯಾವಾಗ ದೇವರ ದೃಷ್ಟಿಯಲ್ಲಿ ಅನೇಕ ಪಾಪ ಅಂದ್ರೆ ಏನು ನಾನು ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ವಿಷಯಗಳನ್ನೆಲ್ಲ ಒಬ್ಬ ಮನುಷ್ಯನಿಗೆ, ಒಬ್ಬ ಸಭೆ ಒಳಗಡೆ ಆ ಹೊಟ್ಟೆ ಕಿಚ್ಚು ಯಾರು ಪಡ್ತಾರೋ ಅವರು ದೇವರ ಆತ್ಮ ಅವ್ರ ಒಳಗಡೆ ಇರಲ್ಲ. ಇನ್ನೊಬ್ರು ಬೆಳೆಯೋದು ನೋಡಿ ಮಾತುಗಳು ಆಡ್ತಾರೋ ಅವ್ರ ಒಳಗಡೆ ದೇವರ ಆತ್ಮ ಇರಲ್ಲ. ದೇವರು ಯಾರ ಒಳಗಡೆ ಇರ್ತಾನಂದ್ರೆ ಪರಿಪೂರ್ಣತೆಯಿಂದ ಶುದ್ಧ ಹೃದಯ ಇದ್ದಿನವ್ರ ಒಳಗಡೆ. ಯಾವಾಗ ಒಂದು ವಿಷಯದಲ್ಲಿ ಶುದ್ಧ ನಿಮ್ಮ ಮನಸ್ಸಿಲ್ಲ, ದೇವರ ಒಳಗಡೆ ಬಂದು ಕೂಡಕ್ಕಾಗಲ್ಲ, ದೇವರ ಆತ್ಮ ಆಲೋಚನೆ ಮಾಡಕ್ಕಾಗಲ್ಲ, ದೇವರ ಬ್ಲೆಸ್ಸಿಂಗ್ ನಿಮ್ಮ ಲೈಫಿನಲ್ಲಿ ಕಾಣಕ್ಕಾಗಲ್ಲ, ದೇವರ ಅನುಗ್ರಹ ನಿಮ್ಮ ಲೈಫಿನಲ್ಲಿ ಹುಡುಕಕ್ಕಾಗಲ್ಲ. ಪ್ರಿಯ ದೇವ ಜನರೇ, ನಾನು ಹೇಳತಕ್ಕಿರುವಂತಹ ಹೊಟ್ಟೆ ಕಿಚ್ಚು ನಿಮ್ಮಲ್ಲಿ ಇದ್ದರೆ ಇದೇ ಗಳಿಗೆ ನೀವು ಅದರ ಒಳಗಡೆಯಿಂದ ಪಾರಾಗ್ರಿ. ಯಾಕೆಂದ್ರೆ ಇವು ದೊಡ್ಡ ದೊಡ್ಡ ಪಾಪ ಇದೆ, ಇದು ನಮ್ಗೆ ಗೊತ್ತಿಲ್ಲ. ದಿನ ದಿನ ನಾವು ಇದ್ರ ಒಳಗಡೆ ಸುಟ್ಟು ಬೂದಿ ಆಗ್ತಾ ಇದ್ದೀವಿ. ಒಬ್ಬ ಮನುಷ್ಯ ಒಂದೇ ದಿನ ಸಾಯ್ತಾನೆ, ಒಂದೇ ಸಲ ಸಾಯ್ತಾನೆ, ಎಲ್ಲರಿಗೂ ಗೊತ್ತಿದೆ. ಆದರೆ ದಿನ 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 ಒಬ್ರು ಬೆಳೆಯೋದು ನೋಡಿ ಕಿಚ್ಚು ಪಡೋದು, ಒಬ್ಬರನ್ನ ಉನ್ನತಕ್ಕೆ ಹೋಗೋದು ನೋಡಿ ಹೊಟ್ಟೆ ಕಿಚ್ಚು ಪಡೋದು, ಒಬ್ಬರನ್ನ ಬ್ಲೆಸ್ಡ್ ಆಗೋದು ನೋಡಿ ಕಿಚ್ಚು ಪಡೋದು, ಒಬ್ಬರನ್ನ ಗ್ರೇಟ್ ಆಗ್ತಾ ಇದ್ದಾರೆ ಅಂತ ನೋಡಿ ಹೊಟ್ಟೆ ಕಿಚ್ಚು ಪಡೋದು, ಇದು ದೇವರ ಮಕ್ಕಳು ನೀವು ಇದ್ದಿದ್ರೆ ನಿಮಗಿದು ಶೋಭ ಕೊಡಲ್ಲ. ಸಪೋಸ್ ನಿಮ್ಮ ಒಳಗಡೆ ಇದ್ರೆ ಇದು ಹೊರಗಡೆ ಹಾಕ್ರಿ, ಇದು ದೇವರ ಆತ್ಮ ಹೊರಗಡೆ ತೆಗಿಬೇಕಂತ ಬಯಸ್ತಾ ಇದ್ದಾನೆ. ಮಾತುಗಳು ನಿಮ್ಮ ನಾಲಿಗೆ ಯಾವಾಗಲಾದರೂ ದೊಡ್ಡ ದೊಡ್ಡ ಕೆಲಸಗಳನ್ನು ಕೊಚ್ಚಿಕೊಳ್ಳುತ್ತ, ನಾನು ಹಂಗಿದ್ದೀನಿ, ನಾನು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ, ನಾನು ಬಹಳಷ್ಟು ಗ್ರೇಟ್ ಇದ್ದಿದ್ದೀನಿ, ಬಹಳಷ್ಟು ನನ್ನ ಅಷ್ಟು ಏನು ಜೀರೋ ಇದ್ರೂನು ನನ್ನಲ್ಲಿ ಅದು ಇದೆ, ಇದು ಇದೆ, ನನ್ನ ಜೀವಿತ ತುಂಬಾ ದೊಡ್ಡದಿದೆ, ನಾನು ಹಂಗ್ ಮಾಡ್ತೀನಿ, ನಾನು ಇಷ್ಟು ಪ್ರೇಯರ್ ಮಾಡ್ತೀನಿ, ನಾನು ಹಿಂಗಿದ್ದೀನಿ, ಆ ರೀತಿ ಪ್ರಕಾರ ಜೀವಿಸ್ತೀನಿ. ಇವೆಲ್ಲ ಈ ನಾಲಿಗೆ ಚಿಕ್ಕದೇ ಇದೆ, ಆದ್ರೆ ಇದ್ರ ಕೆಲಸ ಎಂತದಿದೆ ಅಂದ್ರೆ ಮಹಾಪಾಪ ಕೆಲಸ ಮಾಡ್ತಾ ಇದೆ. ನಿನ್ನಲ್ಲಿ ಏನಿದೆಯೋ ಅದನ್ನ ಪ್ರಕಟಪಡಿಸು, ಅದಕ್ಕೆ ಎಕ್ಸ್ಟ್ರಾನು ತರಬೇಡ. ಯಾಕೆಂದ್ರೆ ದೇವರ ಮೆಚ್ಚುಗೆವಾದಂತ ಕೆಲಸ ಅಲ್ವೇ ಅಲ್ಲ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನೋಡಿ, ನಿಮ್ಮಲ್ಲಿ ಅಂಗ ಸಣ್ಣದಿರ್ಬೋದು, ನಿಮ್ಮ ನಾಲ್ಗೆ ಸಣ್ಣದಿದೆ, ಆದ್ರೆ ಅದು ಸಣ್ಣದ ಕೆಲಸ ಮಾಡಲ್ಲ, ಅದು ದೊಡ್ಡ ದೊಡ್ಡ ಕೆಲಸ ಮಾಡ್ತಾ ಬರ್ತದೆ. ಸಪೋಸ್ ನಿಮಗೆ ಒಬ್ಬ ಮನೆಗೆ ಬೆಂಕಿ ಹಚ್ಬೇಕಂದ್ರೆ ಮಾಚಿಸ್ ಅವಶ್ಯಕತೆ ಇಲ್ಲ, ಅಷ್ಟೇ. ನೀವು ಒಂದು ಸುಳ್ಳು ಆಡ್ರಿ, ಅವ್ರ ಮನೆಗೆಲ್ಲ ಗಂಡ ಹೆಂಡತಿ, ಹೆಂಡತಿ ಯಾರ್ದೋ ಜೊತೆ ಓಡಾಡ್ತಾ ಇದ್ರು, ಗಂಡ ಯಾರ್ದೋ ಜೊತೆ ಓಡಾಡ್ತಾ ಇದ್ದಿದ್ರು, ನಿಮ್ಮ ಮಗಳು ಯಾರ್ದೋ ಜೊತೆ ಕುಂತಿದ್ರು. ಸುಮ್ಮನೆ ಒಂದು ಸುಳ್ಳು ಮಾತನ್ನ ಆ ಗಳಿಗೆ ನೀವು ಅಲ್ಲಿ ಆಡಿದ್ರೆ ಆ ಮನೆ ಬೆಂಕಿಯಿಂದ ಉರಿದು ಹೋಗ್ತಾ ಇರ್ತದೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನಾನು ಹೇಳ್ತಾ ಇದ್ದೀನಿ, ನಿಮ್ಮ ನಾಲ್ಗೆ ಒಳಗಷ್ಟು ಪವರ್ ಇದೆ. ದೇವರು ಭೂಮಿ ಆಕಾಶಗಳನ್ನು ಉಂಟು ಮಾಡಿದಾಗ ಹೆಂಗೆ ಅಂದ್ರೆ, ಹೇಗೆ ರೆಡಿ ಮಾಡಿದನಂದ್ರೆ ಬಾಯಿ ಶಬ್ದಗಳಿಂದ ರೆಡಿ ಮಾಡಿದನು ದೇವರು. ಬಾಯಿ ಶಬ್ದ ತುಂಬಾ ಸಂಭಾಳಿಸ್ಕೊಂಡು ಇಟ್ಕೊಳ್ಳೋಕ್ ಚಾಲು ಮಾಡ್ರಿ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳ ಮೇಲೆ ನೀವು ಶ್ರಾಪ್ ಹಾಕಿದ್ರೆ, ನಿಮ್ಮ ಗಂಡಂದ್ರ ಮೇಲೆ ಶ್ರಾಪ್ ಹಾಕಿದ್ರೆ, ನಿಮ್ಮ ಕುಟುಂಬದ ಮೇಲೆ ಶ್ರಾಪ್ ಹಾಕಿದ್ರೆ, ಆ ಶ್ರಾಪ್ ಅವ್ರನ್ನ ತಟ್ಟೆ ತಟ್ಟದೆ, ತಡವಾಗ್ತದೆ. ಆದ್ರೆ ಆ ಶ್ರಾಪ್ ಅವ್ರ ಮೇಲೆ ಕೆಲಸ ಮಾಡ್ತಾ ಇರ್ತದೆ. ದೇವರು ನಮ್ಮನ್ನ ನಮ್ಮ ನಾಲ್ಗೆ ಒಳಗಡೆ ತುಂಬಾ ಪವರ್ ಇಕ್ಕಿದ್ದಾನೆ.
ನೀವು ಅನ್ಕೊಳ್ಬಹುದು ನಾವ್ ಏನು ಬಿ ಇಲ್ಲ, ಶೂನ್ಯ ಇದ್ದೀವಿ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ನಾಲ್ಗೆ ಒಳಗಡೆ ಅದನ್ನ ಕಹಿ ನೀರು ಸಹಿ ನೀರು ಬರಬಾರ್ದು. ಒಂದು ಬರೋದಾದ್ರೆ ಕಹಿನೇ ಬರ್ಲಿ, ಇಲ್ಲದ್ರೆ ಸಿಹಿ ನೀರೇ ಬರ್ಲಿ. ಒಂದು ಬರೋದಾದ್ರೆ ಶ್ರಾಪಗಳೇ ಬರ್ಲಿ, ಇಲ್ಲ ಶುಭ ನುಡಿಗಳೇ ಬರ್ಲಿ. ಒಂದು ಬರೋದಾದ್ರೆ ಒಳ್ಳೇದೇ ನಡೀಲಿ, ಇಲ್ಲ ಕೆಟ್ಟದೇ ನಡೀಲಿ. ಯಾಕೆಂದ್ರೆ ನೀವು ತಣ್ಣಗೂ ಬೆಚ್ಚಗೂ ಆಗಿರಬಾರ್ದು, ಒಂದು ಏನಾದ್ರೂ ಆಗಿರ್ಬೇಕು. ಪ್ರಿಯ ದೇವ ಜನರೇ, ನಿಮ್ಮ ನಾಲ್ಗೆಗಳನ್ನು ನೀವು ಹಿಡಿತದಲ್ಲಿ ಇಟ್ಕೊಳ್ಬೇಕು. ಎಲ್ಲಿವರೆಗೂ ನಿಮ್ಮ ನಾಲ್ಗೆ ನಿಮ್ಮ ಹತೋಟದಲ್ಲಿ ಬರಲ್ವೋ, ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮನೆ ಕಂಟ್ರೋಲ್ ನಿಮ್ಮ ಲೈಫಿನಲ್ಲಿ ಸಿಗಲ್ಲ. ನಿಮ್ಮ ಪರಿವಾರದಲ್ಲಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ನೀನ್ ಹಂಗಾಗ್ಲಿ ಹಿಂಗಾಗ್ಲಿ, ನಿನ್ನಂತದ್ದು ಇಂಥವನಿದೆಯಾ ನೋಡಿ. ಒಬ್ಬ ಬೆಳೆಯುವ ವ್ಯಕ್ತಿಗೆ ನಿನ್ ಕುಟುಂಬದಲ್ಲಿ ಅವನ ಬಗ್ಗೆ ನೀನು ಕೆಟ್ಟದಾಗಿ ಮಾತಾಡಿದ್ರೆ ಅದು ದಿನ ದಿನ ಅವರು ಬೆಳಿತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನೀನು ಬೆಳೆಯೋದು ಬಹಳ ಪ್ರಾಬ್ಲಮ್. ಈ ದೇವರ ಇಕ್ಕಟ್ಟಿನಿಂದ ನೀನು ಹೊರಗೆ ತರಬೇಕಾಗ್ತದೆ. ಗಟ್ಟಿಗೆ ಹಲ್ಲೆಲೂಯಾ, ಹಲ್ಲೆಲೂಯಾ. ನೋಡಿ, ನಾನು ಅದನ್ನೇ ತಿಳಿಸಕ್ಕೆ ಇಷ್ಟಪಡ್ತೀನಿ. ಪಾಪ ಅಂದ್ರೆ ವ್ಯಭಿಚಾರ ಮಾಡೋದು, ಸುಳ್ಳಾಡೋದು, ಕೊಲೆ ಮಾಡೋದು, ದೇವರಿಗೆ ನಂಬಲಾರ್ದವರು, ನಮ್ಗೆಲ್ಲ ತಲೆಗೆ ಬರೋದಿದೆ. ಆದ್ರೆ ಇದು ಪಾಪದ ಒಳಗಡೆ ರಹಸ್ಯವಾಗಿ ಬೇರಾಗಿ ಕುಂತಿರುವಂತ ಮಾತುಗಳು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಮತ್ತೆ ಒಬ್ಬ ವ್ಯಕ್ತಿ ಸ್ತ್ರೀ ಆಗಲಿ ಪುರುಷರಾಗಲಿ ದೇವರನ್ನ ಯಾವಾಗ ದೋಷಿಸ್ತಾರೋ, ದೇವರನ್ನ ಯಾವಾಗ ದೋಷ ಹೇಳ್ತಾರೋ, ಏ ದೇವರೇ ನೀನ್ ಏನ್ ಚೆನ್ನಾಗ್ ಮಾಡಿದ್ಯಾ, ಏನ್ ಚೆನ್ನಾಗಿದ್ಯಾ, ನಮ್ ಜೀವನ ಏನ್ ಮಾಡಿದ್ಯಾ, ದೇವರೇ ನೀನು ಒಳ್ಳೆಯವನಲ್ಲ, ದೇವರೇ ನೀನ್ ಹಂಗಿದ್ಯಾ ಹಿಂಗಿದ್ಯಾ, ನನ್ನ ಕುಟುಂಬ ಉದ್ಧಾರ ಮಾಡಿಲ್ಲ, ನೀನ್ ಹಂಗಿದ್ಯಾ ಹಿಂಗಿದ್ಯಾ. ದೇವರನ್ನ ಯಾವಾಗ ನಾವು ದೋಷಗಳು ಹಚ್ತೀವೋ, ದೇವರಿಗೆ ನಾವು ಮಾತುಗಳನ್ನ ಆಡಿ ದೋಷ ಫಲ ಹಚ್ತೀವೋ, ಅವಾಗ ತುಂಬಾ ದೊಡ್ಡ ಪಾಪ ಮಾಡಿರ್ತೀವಿ. ದೇವರಿಗೆ ಆಡುವಂಥದ್ದು ಹಕ್ಕು ನಮಗಿಲ್ಲ. ನೋಡಿ, ದೇವರಿಗೆ ನಮಗೆ ಜನ್ಮ ಕೊಡುವಂತ ನಾವು ಅಂದಿಲ್ಲ, ಅದರ ತಾಯಿ ಗರ್ಭದಲ್ಲಿ ನಮಗೆ ಜನ್ಮ ಕೊಟ್ಟು ದೇವರು. ಹಲ್ಲೆಲೂಯಾ. ಮತ್ತೆ ದೇವರ ಆಲೋಚನೆಗಳಿಗೆ ವಿರುದ್ಧ ಆಗಿ ನಡೆಯುವಂಥದ್ದಲ್ಲ. ಕೆಲವು ಜನ ಕುಟುಂಬದಲ್ಲಿ ಅನೇಕರು ಮಕ್ಕಳಿದ್ದೀರಾ, ನಿಮ್ಮ ಮಕ್ಕಳಿಗೆ ನೀವು ಅನ್ನಕ್ಕೂ ಹಕ್ಕಿಲ್ಲ. ನಿಮ್ಮ ಗರ್ಭ ಕಿರಾಯ ಗರ್ಭ ಇದೆ, ರೆಂಟ್ ಇದೆ ನಿಮ್ಮ ಗರ್ಭ. ದೇವರನ್ನ ನಿಮ್ಮ ಮಕ್ಕಳಿಗೆ ಕೊಟ್ಟಿದ್ದಾರೆ, ರೆಂಟ್ ಇದೆ. ದೇವರ ಉಪಕಾರ ಅದು ಎಳೆದಿದೆ. ಅಬ್ರಾಹ್ಮನ ಮೇಲೆ ಆಶೀರ್ವಾದ ಇತ್ತು, ಅದು ಆಶೀರ್ವಾದ ಒಂದೊಂದಾಗಿ ಒಂದೊಂದಾಗಿ ತನ್ನ ಸಂತತಿಯನ್ನ ರಿಲೀಸ್ ಮಾಡ್ತಾ ಇದೆ. ಇವತ್ತು ನಿಮ್ಮಲ್ಲಿ ಇರುವಂತ ಒಳಗಡೆ ಇರುವಂತ ಆ ಬೆಂಕಿಯ ಮಾತು ಅದು ಹೊರಗೆ ಬಂದಾಗಬೇಕು. ಅನೇಕ ತಾಯಂದಿರೇ, ಅನೇಕ ಸಹೋದರರೇ, ನೀವು ಎಷ್ಟು ಹೊಲಸನ್ನ ಯೂಸ್ ಮಾಡ್ತೀರೋ, ನಾನು ಹೇಳ್ತಾ ಇದ್ದೀನಿ, ಹೊಲಸು ಆಡುವಂತ ಬಾಯಿ ಒಳಗಡೆ ದೇವರನ್ನು ಬಾಯಲ್ಲಿ ಶುಭ ನುಡಿ ಇಕ್ಕಲ್ಲ, ಶುಭ ನುಡಿ ಕೆತ್ಕೊಂಡು ಬಿಸಾಕ್ತಾನೆ. ಅವಾಗ ಶತ್ರು ಬಂದು, ಸೈತಾನ್ ಬಂದು ಆ ಬ್ಯಾಡ್ ನ್ಯೂಸ್ಗಳಿಗೆಲ್ಲ ಯೂಸ್ ಮಾಡ್ತಾ ಬರ್ತಾನೆ. ಈಗ ಗೊತ್ತಾ, ನಿಮ್ಮಲ್ಲಿ ಶತ್ರುವಿನ ಗುಣಗಳ ಮೇಲೆ ಇದೆಯಾ?
ದೇವರ ವಿರೋಧಿಸುವಂತ ಗುಣ ನಿಮ್ಮಲ್ಲಿ ಇದೆಯಾ? ದೇವರ ವಿರೋಧಿಯಾಗಿ ನೀ ನಡೀತಾ ಇದ್ದೀಯ? ಮತ್ತೆ ಒಬ್ಬ ಮನುಷ್ಯ ತಾನು ದೇವರ ಸರ್ವಶಕ್ತನಿದ್ದಾನೆ, ಸರ್ವವ್ಯಾಪಿ ಇದ್ದಾನೆ. ಸರ್ವಶಕ್ತನಂದ್ರೆ ಅವನ ಕೈಯಿಂದ ಏನು ಆಗಲಾರ್ದಂತ ಇಲ್ಲ, ಎಲ್ಲ ಸಾಧ್ಯವಿದೆ. ಸರ್ವವ್ಯಾಪಿ ಅಂದರೆ ಅರ್ಥ ದೇವರು ಎಲ್ಲೆಲ್ಲೋ ಇದ್ದಾನೆ ಅಂತ ಅರ್ಥ ಆಗಿರ್ತದೆ. ಹಲ್ಲೆಲೂಯಾ. ಸರ್ವವ್ಯಾಪಿ ಅಂದ್ರೆ ದೇವರು ಇಲ್ಲೂ ಸಹ ಎಲ್ಲೆಲ್ಲೋ ಇರುತ್ತಾನೆ, ಮತ್ತೆ ಈ ಸ್ಥಳದಲ್ಲೂ ಸಹ ಎಲ್ಲಾ ಕಡೆ ಇರುತ್ತಾನೆ ಎಂಬ ಅದು ಅರ್ಥ ಆಗಿದೆ. ಇವತ್ತು ದೇವರಿಗೆ, ಸರ್ವಶಕ್ತನಾದ ದೇವರಿಗೆ ನೀವು ಕೇವಲ ಆಗಿ ಮಾತಾಡಿದ್ರೆ ದೇವರು ನಿಮ್ಮನ್ನ ಆಶೀರ್ವಾದ ಹೇಗೆ ಬರ್ಬೋದು? ನಿಮ್ಮ ಬಾಯಿಯಿಂದ ದೇವರಿಗೋಸ್ಕರ ಏನನ್ನ ಮಾಡಿರ್ತೀರಾ? ದೇವರು ಅದನ್ನೇ ಹೇಳ್ತಾ ಇದ್ದಾನೆ, ನಿನ್ನನ್ನ ಒಳ್ಳೆ ನಡತೆಗೆ ನೀನು ಒಪ್ಪಿಕೊಂಡು ನಡಿ. ಒಬ್ಬ ಮನುಷ್ಯ ಒಪ್ಕೊಳ್ಳಿಲ್ಲ, ಒಳ್ಳೆ ಕೆಲಸಗಳಿಗೆ ಒಪ್ಕೊಳ್ಳಿಲ್ಲ, ಒಳ್ಳೆ ನಡತೆಗೆ ಒಪ್ಕೊಳ್ಳಿಲ್ಲ, ಒಳ್ಳೆ ಮನಸ್ಸಿಗೆ ನಿರ್ಧಾರವಾಗಿ ನಡ್ಕೊಳ್ಳಿಲ್ಲ ಅಂದ್ರೆ ಆ ವ್ಯಕ್ತಿಯ ಜೀವನ ನಷ್ಟ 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 ಇರ್ತದೆ. ದೇವರಲ್ಲಿ ಆ ಮನುಷ್ಯನ ವಿಜ್ಞಾಪನೆಗಳ ಮೇಲೆ ಹೋಗಲ್ಲ. ಯಾವಾಗ ದೇವರಿಗೆ ದೋಷ ಮಾಡೋ ಒಂದು ವ್ಯಕ್ತಿಗೆ ಅವನಿಗೆ ಅವನ ಒಳಗಡೆ ಶತ್ರು ಕೂತಿರ್ತಾನೆ. ದೇವರ ವಿರೋಧ ಮಾತಾಡೋನು, ದೇವರ ವಿರೋಧ ಹಿಂದೆ ಮಾತಾಡೋನು, ದೇವರ ವಿಷಯದಲ್ಲಿ ಮಾತಾಡೋನು, ಅವನ ಆಯುಸ್ಸನ್ನ ಕಮ್ಮಿ ಆಗ್ತದೆ. ದೇವರ ಕೆಣಕಿನವನು ಯಾರು ಉಳಿದಿಲ್ಲ. ಅಲ್ಲೆಲೂಯ್ಯ, ಅಲ್ಲೆಲೂಯ್ಯ. ನಾನು ಹೇಳ್ತಾ ಇದ್ದೀನಿ, ದೇವರ ವಿರುದ್ಧ ನಡೆದಿನೋನು ದೇವರ ಒಂದು ಏಟು ದೇವರು ಕೊಟ್ಟಿದ್ರೆ ಭೂಮಿ ಮೇಲೆ ಮೇಲೆ ಬರಂಗಲ್ಲ. ಮನುಷ್ಯ ಹುಡ್ದಿರ್ಬೋದು, ಆದ್ರೆ ಅದು ಒಂದು ಒಂದು ಚೂರು ಪೆಟ್ಟಾಗಿರ್ತದೆ. ಒಂದು ವಾರ, 2 ವಾರ, ಒಂದು ತಿಂಗಳು ಸಿಟ್ಟಿರ್ಬೋದು. ಆಗತ್ತೆ ದೇವರದು ಪೆಟ್ಟು ಕೊಟ್ಟಿದ್ರೆ ಜೀವಮಾನವೆಲ್ಲ ಭೂಮಿ ಒಳಗೆ ಮುಚ್ಚಿಕೊಡ್ಬೇಕಾಗ್ತದೆ. ಇನ್ನೊಂದು ಆಶೀರ್ವಾದ, ಇನ್ನೊಂದು ಟೈಮು, ಇನ್ನೊಂದು ಜೀವನ, ಇನ್ನೊಂದು ಕುಟುಂಬ, ಇನ್ನೊಂದು ಹೆಂಡತಿ, ಇನ್ನೊಂದು ಮಕ್ಕಳು, ನನ್ನಲ್ಲಿ ಏನು ಇಲ್ಲ, ಏನು ಇಲ್ಲ ಅಂತ ಅನ್ನೊಂದೆಲ್ಲ ದೇವರ ಕರಗಿಸಿ ಬಿಡುತ್ತಾನೆ.